ತೋಟದ ಬಂದು ಕಾರಿತ್ತು, ಕಾರದ ಬಂದು ಮನೆ ಇತ್ತು.
ಹಾಯ್ ಹಲೋ ನಮಸ್ತೆ, welcome back to channel. Nanu Nanna Shishu. ಇವತ್ತಿನ ವಿಡಿಯೋನಲ್ಲಿ ನನ್ನ ಸಂಡೇ ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದರ ಜೊತೆಗೇ ಮನೆಯಲ್ಲಿ ಯಾವ ರೀತಿಯಾಗಿ ತುಪ್ಪನ ರೆಡಿ ಮಾಡೋದು ಅನ್ನೋದನ್ನು ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಣ್ಣೆ ಎಲ್ಲ ರೆಡಿ ಇದ್ದಾಗ ತುಪ್ಪ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಅವತ್ತು ಸಂಡೇ ಆಗಿರೋದ್ರಿಂದ ಮನೆಯಲ್ಲಿ ಊಟ ಎಲ್ಲ ಮುಗಿಸಿ ಈವ್ನಿಂಗ್ ಅಷ್ಟೊತ್ತಿಗೆ ಮಕ್ಕಳನ್ನ ಆಟ ಆಡಲಿಕ್ಕೆ ಪಾರ್ಕ್ ಹತ್ರ ಕರ್ಕೊಂಡು ಹೋಗಿದ್ವಿ. ಮಕ್ಕಳಿಬ್ಬರು ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ನಾವು ಆಗಾಗ ಮಕ್ಕಳಿಗಾಗಿ ಸ್ವಲ್ಪ ಟೈಮನ್ನು ಸ್ಪೆಂಡ್ ಮಾಡಬೇಕಾಗತ್ತೆ. ಎಷ್ಟೇ ಕೆಲಸ ಇದ್ದರೂ ಕೂಡ ಒನ್ ಅವರ್ ನಾವು ಮಕ್ಕಳಿಗಾಗಿ ಸ್ಪೆಂಡ್ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ ಅಲ್ವಾ. ಇದರಿಂದ ಶಿ ಶುಭನಂತ ಮಕ್ಕಳಿಗಾದರೆ, ಟೂ ಇಯರ್ಸ್ ಒಳಗಿನ ಮಕ್ಕಳಿಗಾದರೆ ಒಂದು ಕಾನ್ವರ್ಸೇಷನ್ ಇಂಪ್ರೂವ್ ಆಗುತ್ತೆ. ಅದ್ರ ಜೊತೆಗೆ ಮಕ್ಕಳು ಬೇರೆ ಬೇರೆ ಮಕ್ಕಳ ಜೊತೆಗೆ ಬೆರೀತಾ ಇದ್ದ ಹಾಗೆ ತುಂಬ ಬೇಗ ಸೋಷಲೈಸ್ ಆಗ್ತಾರೆ, ಬೇರೆ ಮಕ್ಕಳ ಜೊತೆಗೆ ಬೆರೆಯೋದನ್ನು ಕಲಿತಾರೆ. ಆ್ಯಂಡ್ ಈಸಿಯಾಗಿ ನಾವು ಶಾಲೆಗೆ ಹಾಕುವಾಗ ಈ ಮಕ್ಕಳು ಅಳೋದು ಅಂತ ಕೆಲವೊಂದಷ್ಟು ಪ್ರಾಬ್ಲಮ್ಸ್ ಎಲ್ಲ ಬರೋದಿಲ್ಲ. ಆ್ಯಂಡ್ ಈ ಅಮ್ಮನೇ ಬೇಕು ಅಪ್ಪನೇ ಬೇಕು ಅಂತ ಇರ್ತಾರಲ್ವ, ಅವೆಲ್ಲನೂ ಕೂಡ ನಾವು ಆದಷ್ಟು ಅವಾಯ್ಡ್ ಮಾಡ್ಬೋದು. ಶುಭ ನೋಡಿ ಆಗಲೇ ಒಂದು ಫ್ರೆಂಡ್ ಹುಡುಗಿನ ಫ್ರೆಂಡ್ ಮಾಡಿಕೊಂಡು ಅವಳ ಜೊತೆಗೆ ಆಟ ಆಡ್ತಾ ಕೂತಿದ್ದಾನೆ. ಹೀಗೆ ಮಕ್ಕಳ ಜೊತೆಗೆ ಬಿಟ್ಟ ಹಾಗೆ ಜಸ್ಟ್ ಅಮ್ಮ ಅಪ್ಪ ನಾವೇ ಇರೋದಕ್ಕಿಂತನೂ ಬೇರೆ ಬೇರೆ ಮಕ್ಕಳ ಜೊತೆಗೆ ಬಿಡೋದ್ರಿಂದ ಮಕ್ಕಳು ತುಂಬ ಬೇಗ ಇಂಪ್ರೂವ್ ಆಗ್ತಾರೆ, ಅವರ ಕಾನ್ವರ್ಸೇಷನ್ ಇಂಪ್ರೂವ್ ಆಗುತ್ತೆ, ಬೇಗ ಸೋಷಲೈಸ್ ಆಗ್ತಾ ಹೋಗ್ತಾರೆ. ಅಷ್ಟೇ ಅಲ್ಲದೆ ಹೊಸ ಹೊಸದನ್ನ ಕಲಿಯೋದಕ್ಕೆ ಅವಕಾಶ ಮಾಡಿಕೊಟ್ಟ ಹಾಗೆ ಆಗುತ್ತೆ. ಬರೀ ಮನೆಯೊಳಗೆ ನಾಲ್ಕು ಗೋಡೆ ಮಧ್ಯೆ ಇಟ್ಟಿರೋದ್ರಿಂದ ಮಗು ಮನೇಲಿ ನಾವೇನು ಮಾಡ್ತೀವೋ ಅದನ್ನು ನೋಡಿ ಕಲಿಯುತ್ತೆ ಅಷ್ಟೇ. ಮಕ್ಕಳು ಆಟ ಆಡೋದನ್ನು ಮಗು ಕಲಿಬೇಕು ಅಂತ ಹೇಳಿದ್ರೆ ಮಕ್ಕಳ ಜೊತೆಗೆ ಮಕ್ಕಳನ್ನು ಬಿಡಬೇಕು. ಹಾಗೆ ಬಿಟ್ಟಾಗ ಮಾತ್ರ ಹೊಸದನ್ನು ಕಲೀಲಿಕ್ಕೆ ಅವರಿಗೆ ಅವಕಾಶನೂ ಕೊಟ್ಟ ಹಾಗೆ ಆಗುತ್ತೆ. ನಿಮ್ಮ ಮಗು ಮನೆಯಲ್ಲಿ ಒಂದೇ ಇರುತ್ತೆ, ತುಂಬ ಹಠ ಮಾಡ್ತಾ ಇದ್ದಾರೆ ಅಂತ ಅಂದರೆ, ಅಥವಾ ಈ ತಿನ್ನುವಂಥ ವಸ್ತುಗಳನ್ನ ಯಾರಿಗೂ ಹಂಚೋದಿಲ್ಲ, ಅಮ್ಮ ಅಪ್ಪಂಗೂ ಕೊಡೋದಿಲ್ಲ, ತಾನೇ ತಿನ್ನಬೇಕು ಅಂತ ಇಷ್ಟಪಡ್ತಾರೆ, ಅಥವಾ ಈ ಆಟ ಸಾಮಾನ ಯಾರಿಗೂ ಹಂಚೋದಿಲ್ಲ, ಹಾಗೆಲ್ಲ ಇದ್ದಾಗ ನೀವು ಪಾರ್ಕಿಗೆ ಕರ್ಕೊಂಡು ಬಂದಾಗ ಖಂಡಿತ ನೀವು ನಿಮ್ಮ ಮಕ್ಕಳಲ್ಲಿ ಚೇಂಜಸ್ನ ನೋಡಬಹುದು. ಈ ಹಠ ಮಾಡುವಂಥ ಕ್ಯಾರೆಕ್ಟರ್ ಎಲ್ಲ ಕೂಡ ಬದಲಾಗುತ್ತೆ ಮಕ್ಕಳಲ್ಲಿ. ಬೇರೆ ಮಗು ಯಾವ ಥರ ಆಟ ಆಡುತ್ತೋ ಕೊಟ್ಟು ಆಟ ಆಡೋದನ್ನು ನೋಡಿದಾಗ ಕೊಡೋದ್ರಲ್ಲೂ ಒಂದು ಖುಷಿ ಇದೆ ಅನ್ನೋದನ್ನು ಮಗು ಕಲಿತಾ ಹೋಗುತ್ತೆ. ತಾನೊಬ್ಬನೇ ಇದ್ದಾಗ ಸಂತೋಷ ಸಿಗೋದಿಲ್ಲ, ನನ್ನ ಜೊತೆಗೆ ನನಗೆ ಫ್ರೆಂಡ್ಸ್ ಬೇಕು, ಅದೆಲ್ಲ ಮಗುಗೆ ಅರ್ಥ ಆಗ್ತಾ ಹೋಗುತ್ತೆ ಈ ರೀತಿ ಪಾರ್ಕ್ಗಳಿಗೆ ಬಂದಾಗ. ನಿಮ್ಮ ಮಗು ಮನೇಲಿ ಒಬ್ಬರೇ ಇದ್ದಾರೆ ಅಥವಾ ತುಂಬ ಹಠ ಮಾಡ್ತಾ ಇದ್ದಾರೆ, ಒಬ್ಬರೇ ಇದ್ದರೂ ಪರವಾಗಿಲ್ಲ ಹಠ ಮಾಡ್ತಾ ಇದ್ದಾರೆ ಆ್ಯಂಡ್ ಒಂದು ವಸ್ತುವನ್ನು ಶೇರ್ ಮಾಡ್ಕೊಳ್ತಾ ಇಲ್ಲ, ತಿನ್ನೋ ಪದಾರ್ಥವನ್ನು ಹಂಚಿ ತಿನ್ನೋದಿಲ್ಲ, ಎಲ್ಲ ನನಗೇ ಬೇಕು ಅಂತ ಇಷ್ಟಪಡ್ತಾರೆ, ಹಠ ಮಾಡ್ತಾರೆ ಆ ವಿಚಾರದಲ್ಲಿ ಅಂತ ಏನಾದರೂ ನಿಮ್ಗೆ ಅನಿಸಿದರೆ ಅಂಥ ವಿಷಯದಲ್ಲಿ ನೀವು ಮಕ್ಕಳಿಗೆ ಹೇಳಿ ತಿದ್ದಿ ತೀಡ್ಲಿಕ್ಕೆ ಆಗೋದಿಲ್ಲ. ತುಂಬ ಚಿಕ್ಕ ಮಗು ಅಲ್ವಾ, ಎರಡು ವರ್ಷ ಮೂರು ವರ್ಷದ ಮಕ್ಕಳಿಗಾದರೆ ಏನು ಹೇಳಿ ಅರ್ಥ ಮಾಡಿಸ್ಲಿಕ್ಕಾಗುತ್ತೆ ಅಲ್ವಾ. ಅಂಥ ಸಮಯದಲ್ಲಿ ನಿಮಗೆ ಪಾರ್ಕ್ ಖಂಡಿತ ಹೆಲ್ಪ್ ಆಗುತ್ತೆ. ಅಥವಾ ಇನ್ನೊಂದು ಮಗುವನ್ನು ನೋಡಿ ಕಲಿಯೋದಿದೆಯಲ್ಲ, ತುಂಬಾ ಬೇಗ ಮಗುವಿನಲ್ಲಿ ವರ್ಕೌಟ್ ಆಗುತ್ತೆ. ಅದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ನಲ್ಲಿ ನಾನು ನಿಮಗೆ ಹೇಳ್ತಾ ಇರೋದು. ಶಿಶಿರನ ಶುಭನ ಉದಾಹರಣೆ ಕೊಟ್ಟೆ ಹೇಳ್ತೀನಿ ನೋಡಿ. ಈಗ ಫಾರ್ ಎಕ್ಸಾಂಪಲ್ ಶುಭನ್ಗೆ ನಾನು ಸೊಪ್ಪು ಏನೋ ತಿನ್ನು ಕಂದ, ಅದು ಕಣ್ಣಿಗೆ ಒಳ್ಳೆಯದು, ಕೈಕಾಲೆಲ್ಲ ಸ್ಟ್ರಾಂಗ್ ಆಗುತ್ತೆ ಅಂತ ಶುಭಂಗೆ ಹೇಳಲಿಕ್ಕಾಗಲ್ಲ, ಅವನಿಗೆ ಅದು ಅರ್ಥ ಆಗಲ್ಲ. ಬಟ್ ಶಿಶಿರಂಗೆ ಅದನ್ನು ಹೇಳಿದರೆ ಅವನು ಅದನ್ನು ಅರ್ಥ ಮಾಡ್ಕೊಳ್ತಾನೆ. ಶಿಶಿರ ತಿಂದರೆ ಶುಭ ತಾನಾಗಿ ಅದನ್ನು ತೆಗೆದು ಬಾಯಿಗೆ ಹಾಕ್ಕೊಳ್ತಾನೆ. ಹೀಗೆ ನಾವು ಮಕ್ಕಳಿಗೆ ಒಂದು ಮಗು ಮಾಡೋದನ್ನು ನೋಡಿ ಇನ್ನೊಂದು ಮಗು ಖಂಡಿತ ಫಾಲೋ ಮಾಡುತ್ತೆ. ಪಾರ್ಕಲ್ಲಿ ಒಂದು ಅಳಿಲು ಕಡಲೆ ಬೀಜ ತಿಂತಾಯಿತ್ತು. ಇಷ್ಟು ಹತ್ತಿರದಲ್ಲಿ ನಾನು ಅಳಿಲು ತಿನ್ನೋದನ್ನು ನೋಡೇ ಇರಲಿಲ್ಲ. ನನಗೂ ಕೂಡ ಫಸ್ಟ್ ಟೈಮ್ ಇದು. ಆ್ಯಂಡ್ ಮಕ್ಕಳಿಗೂ ಕೂಡ ತುಂಬ ಎಂಜಾಯ್ ಮಾಡಿಕೊಂಡು ಮಕ್ಕಳು ನೋಡ್ತಾಯಿದ್ರು. ಶಿಶಿರನ್ಗೂ ಕೂಡ ಆ ಅಳಿಲು ಅಂತ ಓದೋನು ಅಷ್ಟೇ, ಇವತ್ತೇ ಅವನು ಫಸ್ಟ್ ನೋಡಿದ್ದು. ನಂತರ ಅಲ್ಲೊಂದು ಮತ್ಸ್ಯಾಲಯ ಆಯಿತು, ತುಂಬಾ ಚೆನ್ನಾಗಿತ್ತು. ಬೇರೆ ಬೇರೆ ತರಹದ ಫಿಶಸ್ಗಳನ್ನೆಲ್ಲ ಇಟ್ಟಿದ್ದರು. ನೀವು ನಿಮ್ಮ ಮೈಂಡ್ನಲ್ಲಿ ರಿಲ್ಯಾಕ್ಸೇಷನ್ಗೂ ಕೂಡ ನೀವು ಅಕ್ವೇರಿಯಮಲ್ಲಿ ಒಂದು ಫೈವ್ ಅಕ್ವೇರಿಯಂ ಹತ್ತಿರ ಒಂದು ಫೈವ್ ಮಿನಿಟ್ಸ್ ಕೂತ್ಕೊಂಡು ಅದನ್ನು ಡೀಪಾಗಿ ನೋಡ್ತಾ ಇದ್ದರೆ ನಿಮ್ಮ ಮೈಂಡ್ ಕೂಡ ಕಂಟ್ರೋಲ್ಗೆ ಸಿಗುತ್ತೆ. ತು ತುಂಬ ಡಿಪ್ರೆಷನಲ್ಲಿದ್ದೀರಾ ಅಥವಾ ಮೈಂಡ್ ಯಾಕೋ ತುಂಬ ಚಂಚಲವಾಗಿದೆ ಅಂತಾಗ ನೀವು ಈ ಅಕ್ವೇರಿಯಂ ಮುಂದೆ ಒಂದು ಫೈವ್ ಮಿನಿಟ್ಸ್ ಕೂತ್ಕೊಂಡ್ರೂ ಸಾಕು, ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಮಕ್ಕಳಿಗೂ ಕೂಡ ತುಂಬಾ ಎಂಜಾಯ್ ಮಾಡ್ತಾರೆ. ಬೇರೆ ಬೇರೆ ಥರದ ಫಿಶ್, ಅದಕ್ಕೆ ಯಾಕೆ ರೆಕ್ಕೆ ಇದೆ, ಅದಕ್ಕೆ ಯಾಕೆ ಬಾಲ ಇದೆ, ಅದು ಯಾಕೆ ನೀರಿಂದ ಹೊರಗೆ ಬರಲ್ಲ, ಹೀಗೆ ಬೇಕಾದಷ್ಟು ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ. ಅದಕ್ಕೆಲ್ಲ ಉತ್ತರ ಕೊಡ್ತಾ ನೀವು ಅವತ್ತಿನ ದಿನನೂ ಟೈಮ್ ಸ್ಪೆಂಡ್ ಮಾಡ್ಬೋದು. ಈ ರೀತಿ ಪಾರ್ಕಲ್ಲಿ ಯಾವುದೇ ಆಟ ಆಡಲಿಕ್ಕೆ ನಿಮಗೆ ಯಾವುದೇ ಇದಿಲ್ಲ ಅಂದರೂ ಕೂಡ ನೀವು ಬೇರೆ ಮಗುವಿನ ಜೊತೆಗೆ ಬೆರೆಯಕ್ಕೆ ಬಿಟ್ಟರೆ ತುಂಬಾ ಚೆನ್ನಾಗಿ ಮಕ್ಕಳು ಮಾತಾಡೋದನ್ನು ಕಲಿತಾರೆ, ಸೋಷಿಯಲೈಸ್ ಆಗ್ತಾರೆ. ಇದ್ರ ಜೊತೆಗೆ ಇಂಪ್ರೂವ್ಮೆಂಟ್ನ ನೀವು ನೋಡ್ಬೋದು. ಬೇರೆ ಎಲ್ಲ ಕೆಲಸನ ಬದಿಗಿಟ್ಟು ಈವ್ನಿಂಗ್ ಒಂದು ಒನ್ ಅವರ್ ನೀವು ಮಗುವಿನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದರೆ ಸಾಕು. ಬೇರೆ ಯಾವುದೋ ಕ್ಲಾಸಿಗೆ ಕಳಿಸೋದು, ಬೇರೆ ಎಲ್ಲೋ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತಗೊಳ್ಳೋದು, ಅವೆಲ್ಲದಕ್ಕಿಂತ ನಿಮಗೆ ಪಾರ್ಕ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮಕ್ಕಳಿಬ್ಬರು ಕೂಡ ತುಂಬಾ ಎಂಜಾಯ್ ಮಾಡಿಕೊಂಡು ಅವತ್ತಿನ ದಿನನ ಸ್ಪೆಂಡ್ ಮಾಡಿದರು. ನಂತರ ಮನೆಗೆ ಹೋದ ನಂತರ ಜಸ್ಟ್ ಮಧ್ಯಾಹ್ನಕ್ಕೆ ನಾನು ಚಿಕನ್ ಸಾಂಬಾರು ಮಾಡಿದ್ದೆ. ಹಾಗಾಗಿ ಈವ್ನಿಂಗ್ ದೋಸೆ ಹಾಕ್ಕೊಂಬಿಡೋಣ ಅಂಥೇಳಿ ದೋಸೆ ಎಲ್ಲ ರುಬ್ಬಿಟ್ಟು ಬಂದಿದ್ದೆ. ರಾತ್ರಿ ನೆನೆ ಹಾಕಿ ಬೆಳಗ್ಗೆ ರುಬ್ಬಿಟ್ಟಿದ್ದೆ, ಹಾಗಾಗಿ ನೈಟ್ಗೆ ದೋಸೆ ಹಾಕ್ಕೊಂಬಿಡೋಣ ಅಂತ ಹೇಳಿ. ನಂತರ ತುಪ್ಪ ಮಾಡೋದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ನುಗ್ಗೆ ಸೊಪ್ಪನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಅರಶಿನ ಪುಡಿ, ಒಂದು ಎರಡು ಕಲ್ಲುಪ್ಪನ್ನು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಮೆಂತೆ, ಇದಿಷ್ಟನ್ನು ತೊಗೊಂಡಿದ್ದೀನಿ ತುಪ್ಪ ಮಾಡೋದಕ್ಕೆ. ಕೆಲವರು ನುಗ್ಗೆ ಸೊಪ್ಪು ಬದಲು ವಿಳೆದೆಲೆನ ಕೂಡ ಯೂಸ್ ಮಾಡ್ತಾರೆ, ನೀವು ಅದನ್ನು ಕೂಡ ಯೂಸ್ ಮಾಡಬಹುದು. ಇಲ್ಲಿ ಬೆಣ್ಣೆಯನ್ನು ಒಂದು ದಪ್ಪ ತಳದ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಅಥವಾ ಲೋ ಅವೆರಡರಲ್ಲೇ ಇರಬೇಕು ಫ್ಲೇಮ್, ಹೈ ಫ್ಲೇಮಲ್ಲಿ ಇಡಬಾರ್ದು, ಸೀದು ಹೋಗ್ಬೋದು. ಹಾಗಾಗಿ ಸೀದು ಹೋಗುತ್ತೆ ಖಂಡಿತ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಅಥವಾ ಲೋ ಫ್ಲೇಮಲ್ಲಿ ಇಟ್ಟರೆ ಇನ್ನೂ ಬೆಟರ್, ಬಟ್ ಲೇಟ್ ಆಗುತ್ತೆ ಹೊರತು ತುಪ್ಪ ತುಂಬಾ ಚೆನ್ನಾಗಾಗುತ್ತೆ. ನಾನು ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಚೆನ್ನಾಗಿ ಈ ರೀತಿ ಕುದೀತಾ ಇದೆ ನೋಡಿ, ಕಾಣಿಸ್ತಾ ಇರ್ಬೋದು. ಎಲ್ಲ ನೊರೆ ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ. ನೀವು ಇದನ್ನು ಕಂಪ್ಲೀಟಾಗಿ ನೊರೆ ಎಲ್ಲ ಕ್ಲಿಯರ್ ಆಗಿರೋದನ್ನು ಚೆಕ್ ಮಾಡೋಕ್ಕೆ ಒಂದೆರಡು ಹನಿಯಷ್ಟು ನೀರನ್ನ ಕೂಡ ಬಿಟ್ಟು ನೋಡ್ಬೋದು. ಈ ಎಣ್ಣೆ ಹೇಗೆ ಚಿಟಪಟ ಅಂತ ಸಿಡಿಯುತ್ತೋ ಆ ರೀತಿ ಸಿಡಿದಾಗ ನೀವು ಫೈನಲ್ ಸ್ಟೇಜಿಗೆ ಬಂದಿದ್ದೀವಿ ಅಂತ ಅರ್ಥ ಮಾಡ್ಕೊಳ್ಬೋದು. ಈ ಸ್ಟೇಜಲ್ಲಿರುವಾಗ ಒಂದೆರಡು ಕಲ್ಲುಪ್ಪು ಆ್ಯಂಡ್ ನಾಲ್ಕು ಕಾಳಷ್ಟು ಮೆಂತೆಯನ್ನು ಹಾಕಿ ಕಲಿಸ್ಕೊಳ್ಳಿ ಚೆನ್ನಾಗಿ. ಕಂಪ್ಲೀಟಾಗಿ ನೊರೆ ಬಿಡುತ್ತೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ. ಈಗ ಇದಕ್ಕೆ ಅರಿಶಿನ ಪುಡಿಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನಾನು ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ, ನೀವು ಇನ್ನೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡ್ರೆ ಕಲರ್ ಚೆನ್ನಾಗಿರುತ್ತೆ, ಕಲರ್ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಇನ್ನೊಂದೆರಡು ನಿಮಿಷ ಕುದಿಸೋಣ. ತುಪ್ಪನ ನೀವು ಸ್ವೀಟ್ಗಳಿಗೆ ಬಳಸೋದಾದರೆ ಈ ಟ್ರಿಕ್ಕನ್ನು ಫಾಲೋ ಮಾಡಿ, ಅಥವಾ ನೀವು ಸ್ವೀಟ್ಗೆಲ್ಲ ಬಳಸಲ್ಲ, ಅಡುಗೆಗೆ ಬಳಸೋದು ಅಷ್ಟೇ, ಮಕ್ಕಳಿಗೆ ಊಟಕ್ಕೆ ಬಳಸೋದು ಅಂತಾದರೆ ಒಂದು ಮೂರು ನಾಲ್ಕು ಬೆಳ್ಳುಳ್ಳಿಯನ್ನು ಜಜ್ಜಿ ಆ್ಯಡ್ ಮಾಡ್ಕೊಳ್ಳಿ. ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಬಟ್ ಸ್ವೀಟ್ ಜೊತೆಗೆ ಅದನ್ನು ಆ ತುಪ್ಪನ ಆ್ಯಡ್ ಮಾಡಬೇಡಿ. ನೀವು ಸ್ವೀಟ್ ಅದರ ಟೇಸ್ಟ್ ಕೂಡ ಕೆಟ್ಟೋಗುತ್ತೆ ಆ್ಯಂಡ್ ಅದರ ಸ್ಮೆಲ್ ಕೂಡ ಕೆಟ್ಟೋಗುತ್ತೆ. ಹಾಗಾಗಿ ಸ್ವೀಟಿಗೆ ಯೂಸ್ ಮಾಡ್ತೀರಾ ಅಂತಂದರೆ ಬೆಳ್ಳುಳ್ಳಿಯನ್ನು ಆ್ಯಡ್ ಮಾಡಬೇಡಿ. ಈಗ ನಾನು ನುಗ್ಗೆ ಸೊಪ್ಪನ್ನು ಆ್ಯಡ್ ಮಾಡಿದ್ದೀನಿ. ನೋಡ್ತಿರ್ಬೋದು ಕಂಪ್ಲೀಟಾಗಿ ನೊರೆ ಹೋಗಿದೆ. ನಾನಿನ್ನು ಸ್ಟವನ್ನು ಆಫ್ ಮಾಡಿಲ್ಲ. ಈಗ ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ. ನಂತರ ಇದು ತಿಳಿ ಆಗುತ್ತಲ್ವ, ಆಗ ಇದನ್ನು ಸೋಸ್ಕೊಂಬಿಡೋಣ. ಗಟ್ಟಿ ಆಗ್ಲಿಕ್ಕೆ ಮುಂಚೆ ಸೋಸ್ಕೊಳ್ಬೇಕು. ನೀವು ನುಗ್ಗೆ ಸೊಪ್ಪಿನ ಬದಲು ವೀಳ್ಯದೆಲೆನ ಕೂಡ ಆ್ಯಡ್ ಮಾಡ್ಬೋದು. ಈ ನುಗ್ಗೆ ಸೊಪ್ಪು ಕೊನೆಗೆ ಉಳ್ಕೊಳ್ಳುತ್ತಲ್ವ, ಈ ಸೋಸ್ಕೊಂಡ್ಮೇಲೆ ಈ ಜಾಲರಿಯಲ್ಲಿ ನಿಂತಿರುತ್ತಲ್ವ, ಅದನ್ನು ನೀವು ಬಿಸಿ ಬಿಸಿ ಅನ್ನದ ಜೊತೆಗೆ ಕಲಿಸ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನುಗ್ಗೆ ಸೊಪ್ಪಾದರೂ ಆಗಿರಬಹುದು, ವೀಳ್ಯದೆಲೆ ಆದರೂ ಆಗಿರ್ಬೋದು, ಈ ತುಪ್ಪ ಜೊತೆಗೆ ಹಾಕಿರ್ತೀವಲ್ವ ಅದು ಸ್ವಲ್ಪ ಉಪ್ಪು ಹಾಕಿ ಬಿಸಿ ಬಿಸಿ ಅನ್ನ ಜೊತೆಗೆ ಕಲಸಿ ತಿಂದರೆ
ಒಬ್ಬೊಬ್ರಿಗೆ ಒಂದೊಂದು ತುತ್ತಂತ ಕೊಟ್ಟರು ಖಾಲಿಯಾಗಿ ಹೋಗ್ಬಿಡುತ್ತೆ.
ಅಷ್ಟು ರುಚಿಯಾಗಿರುತ್ತೆ ಇದು. ಸ್ಪೆಷಲಿ ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ. ತುಪ್ಪ ಕಾಯಿಸಿದ್ದೀನಿ ಅಂತಂದರೆ ಮನೆ ಘಮ ಘಮ ಅಂತಿರುತ್ತಲ್ವ, ಅವತ್ತಿನ ದಿನ ಬಂದು ಫಸ್ಟ್ ಕೇಳೋದೇ ಅದನ್ನೇ. ಅವರು ವೀಳ್ಯದೆಲೆ ಹಾಕಿರೋದ್ಯಾ ಅಥವಾ ನುಗ್ಗೆ ಸೊಪ್ಪು ಹಾಕಿದ್ಯಾ, ಅದನ್ನು ಬಿಸಿ ಅನ್ನದ ಜೊತೆಗೆ ಕಲಸಿ ಕೊಡು ಅಂತ ಕೇಳ್ತಾರೆ. ಅಷ್ಟು ರುಚಿಯಾಗಿರುತ್ತೆ ಇದು. ಮಾರ್ನಿಂಗ್ ತುಪ್ಪ ಈ ರೀತಿಯಾಗಿ ಗಟ್ಟಿಯಾಗಿದೆ, ಕಾಣಿಸ್ತಾ ಇರ್ಬೋದು ಎಷ್ಟು ತಿಕ್ಕಾಗಿದೆ ಅಂಥೇಳಿ. ಆ್ಯಂಡ್ ಎಷ್ಟು ಮರಳು ಮರಳಾಗಿದೆ, ರವೆ ರವೆ ಥರ ಇದೆ ನೋಡಿ. ಈ ರೀತಿ ತುಪ್ಪ ಈ ರೀತಿ ಆದರೆ ನೀವು ತುಂಬ ದಿನಗಳವರೆಗೂ ಸ್ಟೋರ್ ಮಾಡಬಹುದು. ಆ್ಯಂಡ್ ಜಿಡ್ಡು ವಾಸನೆ ಬರಲ್ಲ, ಆ್ಯಂಡ್ ಒಂಥರ ಬೂಸ್ಟ್ ಹಿಡ್ದ ಹಾಗೆ ಆಗೋದಿಲ್ಲ, ವೈಟ್ ವೈಟ್ ಆಗುತ್ತಲ್ಲ ಹಾಗೆಲ್ಲ ಆಗೋದಿಲ್ಲ. ಈ ರೀತಿಯಾಗಿದ್ದಾಗ ನೀವು ಸಿಕ್ಸ್ ಮಂತ್ ತನಕ ಕೂಡ ಚೆನ್ನಾಗಿರುತ್ತೆ ಈ ತುಪ್ಪ. ಆದಷ್ಟು ಸಿಕ್ಸ್ ಮಂತ್ ಒಳಗೆ ಇದನ್ನು ಮುಗಿಸೋದಕ್ಕೆ ಟ್ರೈ ಮಾಡಿ. ಸಿಕ್ಸ್ ಮಂತ್ ನಂತರ ಆದರೆ ಖಂಡಿತ ಜಿಡ್ಡಿನ ವಾಸನೆ ಬರುತ್ತೆ. ತುಂಬಾ ರುಚಿ ರುಚಿ ಆದಂಥ ಮರಳು ಮರಳಾದಂಥ ತುಪ್ಪ ರೆಡಿಯಾಗಿದೆ. ನೀವು ಕೂಡ ಒಮ್ಮೆ ಇದನ್ನು ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋನ ಕೊನೆಗೆ ಶಿಶಿರ ಒಂದು ಹಾಡನ್ನು ಕೂಡ ಕಲ್ತಿದ್ದಾನೆ. ಈ ರಾಮ ಲಕ್ಷ್ಮಣ ಫಿಲ್ಮಲ್ಲಿ, ಹಳೆಯ ರಾಮ ಲಕ್ಷ್ಮಣ ಫಿಲ್ಮ್ನಲ್ಲಿ ಹೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು ಅಂತ ಒಂದು ಸಾಂಗ್ ಇದೆ ಅಲ್ವಾ, ಅದನ್ನು ಅವನು ರೀಸೆಂಟಾಗಿ ಒಂದು ಎರಡು ಮೂರು ಸಲ ನೋಡಿ ನಂತರ ಅದನ್ನು ಕಲಿಯೋಕ್ಕೆ ಇಂಟ್ರೆಸ್ಟ್ ತೋರಿಸ್ದ. ಹಾಗಾಗಿ ರಿಪೀಟೆಡ್ ಆಗಿ ನಾವು ಹಾಕ್ಕೊಡ್ತಾ ಇದ್ವಿ. ಹಾಗಾಗಿ ಆ ಸಾಂಗನ್ನು ಕಂಪ್ಲೀಟಾಗಿ ಕಲ್ತಿದ್ದಾನೆ. ತುಂಬಾ ಖುಷಿಯಾಗುತ್ತೆ ನನಗೆ. ಅದನ್ನು ಕೂಡ ಈ ವಿಡಿಯೋನಲ್ಲಿ ಶೇರ್ ಮಾಡಿದ್ದೀನಿ. ಬೆಳಿಗ್ಗೆ ದೋಸೆಗೆ ರುಬ್ಬಿಟ್ಟಿದ್ದೆ, ಅದು ಚೆನ್ನಾಗಿ ಹುಳಿ ಬಂದಿತ್ತು. ಸೊ ನೈಟ್ ಚಿಕನ್ ಸಾಂಬಾರು ಜೊತೆಗೆ ದೋಸೆ ಹಾಕಿಬಿಡೋಣ ಅಂತ ಹೇಳಿ ಹಾಕ್ಕೊಡ್ತಾ ಇದ್ದೆ. ಶಿಶಿರನ್ಗೆ ದೋಸೆ ಚಿಕನ್ ಸಾರು ಅಂದರೆ ತುಂಬಾ ಇಷ್ಟ. ಆ್ಯಂಡ್ ಶುಭ ಕೂಡ ದೋಸೆ ತಿಂತಾನೆ, ಹಾಗಾಗಿ ಮಕ್ಕಳಿಬ್ಬರಿಗೂ ಕೂಡ ದೋಸೆ ತಿನ್ನಿಸಿದ್ದಾಯಿತು. ಇದ್ರ ಜೊತೆಗೆ ಶಿಶಿರನ ಹಾಡನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಅದರಲ್ಲಿ ಕಾಪಿರೈಟ್ ಇಶ್ಯೂ ಬರುತ್ತೆ, ಹಾಗಾಗಿ ಒಂದು ಸಣ್ಣ ಕ್ಲಿಪ್ಪನ್ನು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಅವನು ಹೇಗೆ ಹಾಡಿದ್ದಾನೆ ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ನನಗಂತೂ ತುಂಬಾ ಹೆಮ್ಮೆ ಆದಂಥ ವಿಷಯ ಇದು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಹೇಳಿದ್ದು ಸುಳ್ಳಾಡಬಾರದು, ನೋಡಿದ್ದು ಸುಳ್ಳಾಡಬಾರದು. ಆ ತೋಟದ ಒಂದು ಕಾರಿತ್ತು, ಕಾರದ ಮಂಡು ಮನೆ ಇತ್ತು, ಮಂಗುಸು ಒಂದು ಅಲ್ಲಿತ್ತು, ಮನೆ ಕಾವಲು ಕಾಯ್ತಿತ್ತು.
ಇದೊಂದು ಸಣ್ಣ ವಿಷಯನೇ ಇರ್ಬೋದು, ನಮಗೆ ಇದೇ ಖುಷಿ ಅಲ್ವಾ? ಆ್ಯಂಡ್ ಶಿಶಿರ ದೊಡ್ಡವನಾದಮೇಲೆ ಅವನಿಗೂ ಕೂಡ ಇದು ಹೆಮ್ಮೆ ಅನ್ನಿಸ್ಬಹುದು. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.